Hi friends, welcome back to my channel. ಇವತ್ತು ಸಂಡೇ ಹೇಗೆಲ್ಲ ಬೆಳಗಿನ ರೊಟೀನ್ ಹೇಗೆಲ್ಲ ಇರುತ್ತೆ ಅಂತ ನೋಡೋಣ. ಬೆಳಗ್ಗೆನೇ ಎದ್ಬಿಟ್ಟು ರಂಗೋಲಿ ಬಿಡ್ತಾ ಇದ್ದೀನಿ ನೋಡಿ. ಅಷ್ಟದಳ ರಂಗೋಲಿ ಬಿಟ್ಟಿದ್ದೀನಿ. ಇದಕ್ಕೆ ಅಷ್ಟದಳ ರಂಗೋಲಿ ಅಂತಾರೆ. ನನ್ನ ಮಗಳು ಬಂದ್ಬಿಟ್ಟು ಇನ್ನೂ ಮಲ್ಕೊಂಡಿದ್ದಾಳೆ. ಇವತ್ತು ಭಾನುವಾರ ಅಲ್ವಾ, ಅದಕ್ಕೆ ಟೈಮ್ ಬಂದು 6:15 ಆಗಿದೆ. ಇವತ್ತು ಪೂಜೆ ಇದ್ದಿದ್ದ ಕಾರಣ ನಾನು ಬೆಳಗ್ಗೆನೇ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ನೆಲ ಎಲ್ಲ ಒರೆಸಿ ಹಾಲು ಕಾಯ್ಸೋಕ್ಕಿಟ್ಟಿದ್ದೀನಿ. ಫ್ರೆಶ್ ಅಪ್ ಆಗಿ ಬಂದು ಸಿಂಪಲಾಗಿ ಒಂದು ಪೂಜೆನೂ ಮುಗಿಸ್ಕೊಂಡೆ. ಆವಾಗಿನ ಕಾಲದಲ್ಲೆಲ್ಲ ಕಟ್ಟಿದ ಮನೆಗಳಲ್ಲಿ ಈ ಥರ ಸಪ್ರೇಟ್ ದೇವ್ರ ಮನೆ ಅಂತೇನು ಇಲ್ಲ ಫ್ರೆಂಡ್ಸ್. ನಮ್ಮನೇಲಂತೂ ಇಲ್ಲ ಆ ಥರ ಸಪ್ರೇಟ್ ದೇವ್ರ ಮನೆ, ಇದೇ ಥರನೇ ಇರೋದು. ನಾವೆಲ್ಲ ಪೂಜೆ ಮುಗಿಸ್ಕೊಂಡು ಸೊ ಇವಾಗ ತಿಂಡಿಗೆ ಅಂತ ನಾನು ಸಿಂಪಲಾಗಿ ಒಂದು ಸ್ವಲ್ಪ ಅವಲಕ್ಕಿ ಮಾಡ್ಕೊಂಬಿಡೋಣ ಅಂತ ಬಂದೆ. ಸಿಂಪಲಾಗಿ ಮಾಡೋದು ಫ್ರೆಂಡ್ಸ್, ಏನಿಲ್ಲ. ಬಾಣಲಿ ಎಣ್ಣೆ ಇಟ್ಬಿಟ್ಟು ಎಣ್ಣೆ ಕಾದ ನಂತರ ಸಾಸಿವೆ, ಕಡಲೆಬೇಳೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಕಡಲೆ ಬೀಜ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ನಂತರ ಅದಕ್ಕೆ ಈರುಳ್ಳಿನ ಹಾಕಬೇಕು. ನಾನು ಒಬ್ಬಳಿಗೆ ಮಾಡ್ಕೊಳೋದ್ರಿಂದ ಸ್ವಲ್ಪನೇ ಮಾಡ್ಕೊತಾ ಇದ್ದೀನಿ. ಒಂದು ಅರ್ಧ ಈರುಳ್ಳಿ ಇತ್ತು ಫ್ರೆಂಡ್, ಅದನ್ನು ಈರುಳ್ಳಿ ಹಾಕ್ಬಿಟ್ಟು ಟೊಮೊಟೊ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ರುಚಿಗೆ ಎಷ್ಟು ಬೇಕಷ್ಟನ್ನು ಉಪ್ಪು ಹಾಕಬೇಕು. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾನು ಮೊದಲೇ ಅರ್ಧ ಗಂಟೆ ಮುಂಚೆನೇ ಅವಲಕ್ಕಿನ ತೊಳೆದು ಇಟ್ಟುಬಿಟ್ಟಿದ್ದೆ ಫ್ರೆಂಡ್ಸ್. ನೆನೆ ಹಾಕಿರಲಿಲ್ಲ, ತೊಳೆದ್ಬಿಟ್ಟು ಹಂಗೆ ಸೈಡಲ್ಲಿ ಇಟ್ಟಿದ್ದೆ. ಅದು ಆ ಥರ ಮಾಡಿದರೆ ಚೆನ್ನಾಗಿ ಉದುದ್ರಾಗಿ ಬರುತ್ತೆ. ಸೊ ಇವಾಗ ತೊಳೆದಿಟ್ಟಿರೋಂತಹ ಅವಲಕ್ಕಿನ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡಿ. ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಬಿಟ್ಟು ಅದಕ್ಕೇ ನಾವಿವಾಗ ತುರಿದಿಟ್ಕೊಂಡಿರೋಂತಹ ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿನ ಹಾಕ್ಬಿಟ್ಟು ಮಿಕ್ಸ್ ಕೊಟ್ಟರೆ ತುಂಬ ಟೇಸ್ಟಿಯಾಗಿರೋ, ರುಚಿಯಾಗಿರೋ, ಸಿಂಪಲ್ಲಾಗಿರೋ ಒಂದು ಅವಲಕ್ಕಿ ರೆಡಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ. ನಾನು ಒಬ್ಬಳೇ ಇರೋ ಕಾರಣ ಸ್ವಲ್ಪನೇ ಮಾಡ್ಕೊಂಡಿದ್ದೆ ಅಷ್ಟೇ. ಮತ್ತು ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲಿ ಇವತ್ತು ಭಾನುವಾರ ಆಗಿದ್ದರಿಂದ ನಮ್ಮೂರಲ್ಲಿ ಸಂತೆ ಇತ್ತು. ಪ್ರತಿ ಭಾನುವಾರ ನಮ್ಮೂರಲ್ಲಿ ಸಂತೆ ನಡೆಯುತ್ತೆ. ಕೊರೋನಾಗಿಂತ ಮುಂಚೆ ತುಂಬ ಜೋರಾಗಿ ನಡೆಯೋದು, ತುಂಬ ಜಾಸ್ತಿ ಅಂಗಡಿ ಎಲ್ಲ ಹಾಕೊತಿದ್ರು ಫ್ರೆಂಡ್ಸ್. ಇವಾಗ ಕೊರೋನಾ ಆಗಿದ್ದಕ್ಕಿಂತ ಜಾಸ್ತಿ ಅಂಗಡಿ ಏನಿಲ್ಲ, ಪರವಾಗಿಲ್ಲ, ಬಟ್ ಮೀಡಿಯಮಾಗಿ ನಡೀತಾ ಇದೆ. ಇಲ್ಲಿ ತರಕಾರಿ ಮತ್ತು ಮಂಡಕ್ಕಿ ಎಲ್ಲ ತೊಗೊಂಡು ಈಗ ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಹೋಗ್ಬಿಟ್ಟು ಒಂದು ಫ್ರೆಶ್ಶಾಗಿ ಒಂದು ಲೋಟ ಟೀ ಮಾಡ್ಕೊಂಡು ಕುಡಿದ್ರೆ ಮೈಂಡ್ ಫ್ರೆಶ್ ಆಗುತ್ತೆ ಫ್ರೆಂಡ್ಸ್. ಬೆಳಗಿಂದ ಟೀನೇ ಕುಡ್ದಿರಲಿಲ್ಲ, ಸೊ ಹಂಗಾಗಿ ಇವಾಗ ಟೀ ಮಾಡ್ಕೊಂಡು ಕುಡಿದು ಇವಾಗ ತರಕಾರಿ ಏನೆಲ್ಲ ತಂದಿದ್ದೀನಿ ತೋರಿಸ್ತೀನಿ. ಜಾಸ್ತಿ ಏನು ತರಕಾರಿ ತಂದಿಲ್ಲ ಫ್ರೆಂಡ್ಸ್, ಸ್ವಲ್ಪನೇ ತರಕಾರಿ ತಂದಿರೋದು. ನಾನು ಬೆಳಿಗ್ಗೆನೇ ತೊಗೊಳ್ತಿದ್ದೆ, ಬಟ್ ಅವರು ಬರೋದು 8 ಗಂಟೆ ಆಗುತ್ತೆ ಮನೆ ಹತ್ರ ತರಕಾರಿ ಮಾರ್ಕೊಂಡು. ನನಗೆ ಸ್ಕೂಲಿಗೆಲ್ಲ ಮಕ್ಕಳಿಗೆಲ್ಲ ಲಂಚ್ ಬಾಕ್ಸಿಗೆಲ್ಲ ರೆಡಿ ಮಾಡಬೇಕಲ್ಲ, ನನಗೆ ಟೈಮ್ ಆಗಿಬಿಡುತ್ತೆ. ಸೊ ಅದಕ್ಕೆ ನಾನೇ ಹೋಗಿ ತೊಗೊಂಬಂದೆ. ನನಗೆ ಬೆಳಗ್ಗೆ ಏನು ಎಮರ್ಜೆನ್ಸಿ ಇತ್ತು ಅಷ್ಟಕ್ಕೆ ಮಾತ್ರ ನಾನು ತರಕಾರಿ ತಂದಿದ್ದೀನಿ, ಜಾಸ್ತಿ ಏನೂ ತಂದಿಲ್ಲ. ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್ಮು ಮತ್ತು ಶುಂಠಿ ತಂದಿದ್ದೀನಿ ಅಷ್ಟೇ. ಜಾಸ್ತಿ ತಂದರೆ ಸುಮ್ಮನೆ ನಮ್ಮ ಮನೇಲಿ ಇಟ್ಕೊಳಕ್ಕೆ ಫ್ರಿಜ್ ಇಲ್ಲ ಫ್ರೆಂಡ್ಸು. ಸುಮ್ಮನೆ ತಂದು ದುಡ್ಡು ಕೊಟ್ಟು ತಂದು ಏನಕ್ಕೆ ವೇಸ್ಟ್ ಮಾಡೋದು ಅಂತ ನಾನು ತರಲ್ಲ ಅಷ್ಟೇ. ಬೇಕಾದರೆ ಆ ಮನೆ ಹತ್ರ ಮಾರ್ಕೊಂಬರ್ತಾರಲ್ಲ ಆವಾಗಲೇ ತಗೊತೀನಿ. ರಾತ್ರಿ ಊಟಕ್ಕೆ ಬಂದ್ಬಿಟ್ಟು ಮುದ್ದೆ ಮತ್ತು ಮೂಲಂಗಿ ಸಾರು ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ ಫ್ರೆಂಡ್ಸ್.